ನಮಸ್ಕಾರ ವೀಕ್ಷಕರೇ, ಪ್ರಜಾ ಫಾಸ್ಟ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಹಾವೇರಿ ಜಿಲ್ಲಾ ಹಿರೇಕೆರೂರು ರಟ್ಟಿಹಳ್ಳಿ ತಾಲೂಕಿನ ಅಂಗರಗಟ್ಟಿ ಗ್ರಾಮದಲ್ಲಿ ಶನಿವಾರ ದಿನ ಭಾರೀ ಮಳೆ ಗಾಳಿಯಿಂದಾಗಿ ಲತಾ ಕೊಟ್ಟಪ್ಪ ಚಲವಾದಿ ಅವರ ಮನೆ ಮೇಲೆ ಬೃಹತ್ ಮರವೊಂದು ಬಿದ್ದಿರುವುದರಿಂದ ಇಡೀ ಮನೆ ಸಂಪೂರ್ಣವಾಗಿ ಬಿದ್ದಿದ್ದು, ಇವರು ಬಡ ಕುಟುಂಬದವರಾಗಿದ್ದು, ಇವರು ತಮ್ಮ ಜೀವನವನ್ನು ಬ್ಯಾಂಡ್ ಸೆಟ್ಟು ವಾಲಗ ಮದುವೆ ಸಮಾರಂಭಗಳಿಗೆ ಹೋಗಿ ಬಾರಿಸಿ ಸಂಪಾದನೆ ಮಾಡಿ ತಮ್ಮ ಜೀವನವನ್ನು ಸಾಗಿಸುತ್ತಿದ್ದಾರೆ. ಹಾಗೆ ಇವರು ಕೇಳಿಕೊಳ್ಳುವುದೇನೆಂದರೆ, ಸರ್ಕಾರದಿಂದ ಯಾವುದಾದರೂ ರೂಪದಲ್ಲಿ ಮನೆ ಮಂಜೂರು ಮಾಡಿಕೊಳ್ಳಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುತ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ತಾಲೂಕು ದಂಡಾಧಿಕಾರಿಗಳು ಕೂಡಲೇ ಬಂದು ಆ ಸ್ಥಳವನ್ನು ಪರಿಶೀಲನೆ ಮಾಡಿಕೊಂಡು ಹೋಗಿದ್ದಾರೆ. ಇದೇ ತರ ಸುದ್ದಿಗಾಗಿ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಆ ಮರ ಪಾತ್ರ ಮ್ಯಾಗ.
ನೋಡಪ್ಪ, ಇದನ್ನ ನಾವು ಮರ ಹೇಳಿದ್ವು ಅವಾಗ ತೆಗೀರಿ ಅಂತ. ತರುಣ, ಅಷ್ಟು ಹಿಡೇ ಮಾಡ್ಕೊಂಡ್ ಕೆಳಗೆಲ್ಲ.
ಬಾರ ಕುಸ್ತಿತ್ತು ಹೊರಕ್ ಬರ್ರಿ.
ಹ್ಞೂ, ಕುಸಿತೈತಿ ಈಗ ಮತ್ತ್ ಓಟ.
ಮತ್ತೆ ತರುಣ ವಿಡಿಯೋ ಮಾಡ್ಕೊಂಡಿದ್ದ ಬರ್ರಿ, ಅದ್ರ ಬಾರಕ್ ಹಿಂಗ್ ಮತ್ ಕುಸ್ತಿತ್ತು.
ಇವ ನನ್ ಮಕ್ಳು ಏನಾರ ಆಗಿದ್ರಿ ಹೆಂಗತಿ ನಮ್ಮವ್ವ ಬರೀ ಹಿಂಗ.
ಮರ ಕುಸ್ತಿತ್ ಮತ್ತ.
ಬರ್ಲಿ ಅವ್ನ್, ಬರ್ಲಿ ಅವ್ನ್.
ತೀರಾ ಮಣಿಗೆ ಮರ.